ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರು ಹಾಗೆ ಪವಿತ್ರ ಗೌಡ ಅವರು ಇವಾಗಲೇ ಅರೆಸ್ಟ್ ಆಗಿದ್ದು ನಿಮಗೆಲ್ಲ ಗೊತ್ತಿರುವಂಥದ್ದು. ಇವರ ನಡುವೆ ಯಾವ ರೀತಿ ಸಂಬಂಧ ಹೊಂದಿದ್ದಾರೆ, ಇವರಿಬ್ಬರು ಯಾರು, ತುಂಬ ಜನಕ್ಕೆ ಗೊತ್ತಿಲ್ಲದಂತಹ ಒಂದು ಮಾಹಿತಿ ಅನ್ನುವಂಥದ್ದು ನಮಗೆ ಸಿಕ್ಕಿರುವಂಥದ್ದು. ಇವಾಗಲೇ ಕೊಲೆ ಕೇಸಿನಲ್ಲಿ ಬರೋಬ್ಬರಿ ಹದಿನೇಳಕ್ಕೂ ಹೆಚ್ಚಿನ ಒಂದು ದರ್ಶನ್ ಅವರನ್ನಾಗಿರ್ಬೋದು, ಹಾಗೆ ಪವಿತ್ರ ಗೌಡ ಅವರನ್ನಾಗಿರ್ಬೋದು, ಹಾಗೆ ದರ್ಶನ್ ಅವರ ಗ್ಯಾಂಗನ್ನು ಇವಾಗಲೇ ಪೊಲೀಸವರು ಅರೆಸ್ಟ್ ಮಾಡಿದ್ದಾರೆ. ಇದಕ್ಕೆಲ್ಲ ಮುಖ್ಯ ಕಾರಣವೆಂದರೆ ಪವಿತ್ರ ಗೌಡ ಅವರು. ಹಾಗಾದರೆ ಯಾರಿದು ಪವಿತ್ರ ಗೌಡ? ದರ್ಶನ್ ಅವರಿಗೂ ಮತ್ತು ಇವರಿಗೂ ಏನು ಸಂಬಂಧ? ಜಸ್ಟ್ ಅಶ್ಲೀಲ ಪದಗಳಿಂದ ಮೆಸೇಜ್ ಮಾಡಿದ್ದಕ್ಕೆ ದರ್ಶನ್ ಅವರು ಈ ಹಂತಕ್ಕೆ ಹೋಗಿದ್ದೇಕೆ? ಸಂಪೂರ್ಣವಾದ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಇವಾಗಲೇ ರೇಣುಕಾಚಾರ್ಯ ಕೊಲೆ ಪ್ರಕರಣದಲ್ಲಿ ದರ್ಶನ್ ಅವರಾಗಿರ್ಬೋದು, ಹಾಗೆ ಪವಿತ್ರ ಗೌಡ ಹಾಗೂ ದರ್ಶನ್ ಅವರ ಗ್ಯಾಂಗನ್ನು ಪೊಲೀಸರು ಅರೆಸ್ಟ್ ಮಾಡಿರುವಂಥದ್ದು. ದರ್ಶನ್ ಅವರ ಬಾಳಲ್ಲಿ ಪವಿತ್ರ ಗೌಡ ಅವರು ಯಾವ ರೀತಿ ಎಂಟ್ರಿ ಕೊಟ್ಟಿದ್ದಾರೆ ಅಂತ ಸಂಪೂರ್ಣವಾದ ಒಂದು ಇಂಚಿಂಚು ಮಾಹಿತಿಯನ್ನು ನೋಡೋದಾದರೆ, ದರ್ಶನ್ ಅವರ ಬದುಕು ಮೊದಲು ಹೀಗಿರಲಿಲ್ಲ. ಅವರದೇ ಆದ ಒಂದು ಸುಂದರವಾದ ಒಂದು ಜಗತ್ತಿನಲ್ಲಿ ಒಂದು ಬದುಕನ್ನು ಕಟ್ಟಿಕೊಂಡಿದ್ದಂತಹ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರು ತಮ್ಮದೇ ಆದ ಒಂದು ಅಭಿನಯದ ಮುಖಾಂತರ ಸಾಕಷ್ಟು ಫ್ಯಾನ್ಸ್ಗಳನ್ನ ಇವಾಗಲೇ ಗಳಿಕೆಯನ್ನು ಮಾಡಿಕೊಂಡಿರುವಂಥದ್ದು. ಅಷ್ಟೇ ಪ್ರಾಣಿಪ್ರಿಯ ಫ್ಯಾನ್ಸ್ಗಳನ್ನು ಅತಿ ಹೆಚ್ಚು ಇಷ್ಟಪಡುವಂತಹ ನಟ ಕೂಡ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರು. ವಿಜಯಲಕ್ಷ್ಮಿ ಅವರನ್ನು ಮದುವೆ ಮಾಡಿಕೊಂಡು ತಮ್ಮ ಬದುಕನ್ನು ಕಟ್ಟಿಕೊಂಡಿದ್ದಂತಹ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರು ಎರಡು ಸಾವಿರದ ಹನ್ನೊಂದರಲ್ಲಿ ಪತ್ನಿ ವಿಜಯಲಕ್ಷ್ಮಿ ಅವರಿಗೆ ಒಂದು ಸಣ್ಣದಾದ ಒಂದು ಹಲ್ಲೆಯ ಮುಖಾಂತರ ಅವಾಗಲೂ ಕೂಡ ಜೈಲಿಗೆ ಹೋಗಿ ಬಂದಿದ್ದರು ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರು. ಅದೇ ಸಮಯದಲ್ಲಿ ರಿಲೀಸ್ ಆದಂತಹ ಸಾರಥಿ ಮೂವಿಯು ಇಡೀ ಕರ್ನಾಟಕದ ಜನತೆಯನ್ನು ಮನಸ್ಸನ್ನು ಗೆಲುವು ಮುಖಾಂತರ ಒಂದು ಹೊಸ ದಾಖಲೆಯನ್ನು ಬರೆಯುವ ಮುಖಾಂತರ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರ ಜೀವನದಲ್ಲಿ ಒಂದು ಹೊಸ ಒಂದು ಸೃಷ್ಟಿಯನ್ನು ಸೃಷ್ಟಿ ಮಾಡಿತ್ತು ಸಾರಥಿ ಸಿನಿಮಾ. ಇನ್ನು ದರ್ಶನ್ ಅವರು ಮತ್ತು ಪವಿತ್ರ ಗೌಡ ಅವರ ಒಂದು ಸಂಬಂಧಕ್ಕೆ ಒಂದು ದಾರಿಯಾದಂತಹ ಒಂದು ಸಿನಿಮಾ ಅಂತಂದರೆ ಜಗ್ಗುದಾದ ಸಿನಿಮಾ. ಈ ಒಂದು ಸಿನಿಮಾದ ಶೂಟಿಂಗ್ ಸಂದರ್ಭದಲ್ಲಿ ದರ್ಶನ್ ಅವರನ್ನು ಭೇಟಿಯಾಗಲು ಪವಿತ್ರ ಗೌಡ ಅವರು ಭೇಟಿ ನೀಡಿದ್ರು. ಆ ಬಳಿಕ ಶುರುವಾದಂತಹ ಒಂದು ಸ್ನೇಹ ಸಂಬಂಧವೇ ಈ ಒಂದು ಪವಿತ್ರ ಗೌಡ ಮತ್ತು ದರ್ಶನ್ ಅವರ ಒಂದು ನಡುವಿನ ಸಂಬಂಧವಾಗಿತ್ತು. ಹೀಗೆ ದರ್ಶನ್ ಅವರು ಮತ್ತು ಪವಿತ್ರ ಗೌಡ ಅವರು ಮತ್ತೆ ಒಟ್ಟಿಗೆ ಸೇರಿ ಸಂಬಂಧವನ್ನು ಬೆಳೆಸ್ತಾ ಹೋದರು. ಹೀಗೆ ತಾವು ಗಂಡ ಹೆಂಡತಿ ಆಗಬೇಕು ಅನ್ನೋ ಒಂದು ನಿರ್ಧಾರವನ್ನು ಕೂಡ ಇವರು ಮಾಡಿದ್ರು. ಆದರೆ ಅದು ಆಗಲಿಲ್ಲ. ಒಂದು ಮದುವೆ ಆಗಿದ್ದರೆ ಇವರು ಇಬ್ಬರು ಕೂಡ ಗಂಡ ಹೆಂಡತಿ ಆಗ್ತಾಯಿದ್ರು. ಆದರೆ ಇಲ್ಲಿ ಮದುವೆ ಅನ್ನೋದು ಆಗಲಿಲ್ಲ. ಆದರೆ ಸ್ನೇಹ ಸಂಬಂಧ ಅನ್ನೋಂಥದ್ದು ಹಾಗೆ ಇತ್ತು. ದರ್ಶನ್ ಅವರು ಆಗಾಗ ಪವಿತ್ರ ಗೌಡ ಅವರ ಮನೆಗೆ ಭೇಟಿ ಕೊಟ್ಬಿಟ್ಟು ಒಂದು ಬರ್ತಡೇ ಸೆಲೆಬ್ರೇಷನ್ ಆಗಿರ್ಬೋದು, ಹಾಗೆ ವಿವಿಧ ಒಂದು ಸೆಲೆಬ್ರೇಷನಲ್ಲಿ ಭಾಗಿಯಾಗ್ತಾಯಿದ್ರು. ಇವಾಗಲೇ ದರ್ಶನ್ ಅವರು ಮೊದಲನೇ ಮದುವೆಯನ್ನು ವಿಜಯಲಕ್ಷ್ಮಿ ಅವರ ಜೋಡಿ ಆಗಿತ್ತು, ಎಲ್ಲರಿಗೂ ಗೊತ್ತಿರುವಂಥ ವಿಚಾರ. ಆದರೆ ಎರಡನೇ ಮದುವೆಯನ್ನು ಪವಿತ್ರ ಗೌಡ ಅವರ ಜೋಡಿ ಆಗಬೇಕು ಅನ್ನುವಂತಹ ಒಂದು ಮಾತುಕತೆ ಅನ್ನುವಂಥದ್ದು ಆಗಿತ್ತು. ಆದರೆ ಅದು ನಡೀಲಿಲ್ಲ. ಆದರೂ ದರ್ಶನ್ ಅವರು ಈ ಒಂದು ಪವಿತ್ರ ಗೌಡ ಅವರನ್ನ ಎರಡನೇ ಹೆಂಡತಿಯಾಗಿ ಸ್ವೀಕಾರ ಮಾಡುವ ಮುಖಾಂತರ ಆಗಾಗ ಸೆಲೆಬ್ರೇಷನಲ್ಲಿ ಭಾಗಿಯಾಗ್ತಾ ಇದ್ರು.
ಆದರೆ ಇವಾಗ ರೇಣುಕಾಚಾರ್ಯ ಒಂದು ಸಣ್ಣದಾದ ಒಂದು ಮೆಸೇಜ್ ಮುಖಾಂತರ ಇವಾಗ ಪವಿತ್ರ ಗೌಡ ಅವರಿಗೆ ಒಂದು ಅಶ್ಲೀಲ ಪದಗಳಿಂದ ಅವರನ್ನು ಇವಾಗ ನಿಂದಿಸಿರುವಂಥದ್ದು. ಹಾಗಾಗಿ ದರ್ಶನ್ ಅವರಿಗೆ ಈ ಒಂದು ವಿಷಯವನ್ನು ಸ್ವತಃ ಪವಿತ್ರ ಗೌಡ ಅವರು ತಿಳಿಸ್ತಾರೆ. ಹಾಗಾಗಿ ಈ ಒಂದು ಹಲ್ಲೆ ಆಗಿರುವಂತಹ ಪ್ರಕರಣದಲ್ಲಿ ಇವಾಗಲೇ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರು ಆಗಿರ್ಬೋದು, ಹಾಗೆ ಪವಿತ್ರ ಗೌಡ ಅವರಾಗಿರ್ಬೋದು, ಹಾಗೆ ದರ್ಶನ್ ಅವರ ಗ್ಯಾಂಗನ್ನು ಇವಾಗಲೇ ಪೊಲೀಸರು ವಿಚಾರಣೆಗೆ ಒಳಪಡಿಸಿದ್ದಾರೆ, ಹಾಗೆ ಅರೆಸ್ಟ್ ಕೂಡ ಮಾಡಿರುವಂಥದ್ದು. ಹೀಗೆ ಸಣ್ಣದಾದ ಒಂದು ಸಂಬಂಧದ ಮುಖಾಂತರ ದರ್ಶನ್ ಅವರು ಇಷ್ಟೊಂದು ಕೊಲೆ ಮಾಡುವ ಮಟ್ಟಕ್ಕೆ ಹೋಗಿರುವಂಥದ್ದು ತುಂಬಾ ಒಂದು ಅಭಿಮಾನಿಗಳಿಗೆ ಬೇಸರವನ್ನು ತಂದಿರುವಂಥದ್ದು. ಅಭಿಮಾನಿಗಳಿಗೆ ಒಂದು ಸಣ್ಣದಾದ ಸಂದೇಶ ಆಗಿರ್ಬೋದು, ಹಾಗೆ ಒಳಿತನ್ನು ಬಯಸುವಂತಹ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರೇ ಸ್ವತಃ ಈ ಕೆಲಸವನ್ನು ಮಾಡಿದರೆ ಎಲ್ಲ ಅಭಿಮಾನಿಗಳು ತುಂಬಾ ಬೇಸರವಾಗೋದಂತೂ ಖಂಡಿತ. ಏಕೆಂತಂದರೆ ದರ್ಶನ್ ಅವರನ್ನು ಸಾಕು ಅಭಿಮಾನಿಗಳು ಅವರದೇ ಆದ ಒಂದು ಸ್ಥಾನವನ್ನು ಕೊಟ್ಟಿರುವಂಥದ್ದು. ಅವರ ಒಂದು ಹಾಕಿಸುವ ಮುಖಾಂತರ ಅವರು ಸಿನಿಮಾ ಬಂದಂಥ ಸಂದರ್ಭದಲ್ಲಿ ಸಾಕಷ್ಟು ಜನರು ಅವರನ್ನು ಅಭಿಮಾನದಿಂದ ಎಷ್ಟೊಂದು ಗೌರವಿಸ್ತಾರೆ. ಹಾಗಾಗಿ ಈ ಒಂದು ಕೆಲಸವನ್ನು ದರ್ಶನ್ ಅವರು ಮಾಡಬಾರ್ದಿತ್ತು ಅಂತ ಎಲ್ಲ ಅಭಿಮಾನಿಗಳು ಹೇಳ್ತಾ ಇರುವಂಥದ್ದು. ಆದರೆ ಇನ್ನೂ ಕೂಡ ತನಿಖೆ ಆಗ್ತಾ ಇರೋದ್ರಿಂದ ಇನ್ನೂ ಕೂಡ ದರ್ಶನ್ ಅವರೇ ಆರೋಪಿ ಅಂತ ಹೇಳಲಾಗೋದಿಲ್ಲ. ಇನ್ನೂ ಕೂಡ ತನಿಖೆ ಹೊರಬರಬೇಕಾಗುತ್ತೆ. ಆರೋಪಿಗಳನ್ನು ಈಗಾಗಲೇ ಬಂಧಿಸಿರುವಂಥದ್ದು, ಇನ್ನೂ ವಿಚಾರಣೆ ಮಾಡ್ತಾ ಇದ್ದಾರೆ ಪೊಲೀಸವರು. ಕಾದು ನೋಡೋಣ ಏನಾಗುತ್ತೆ ಅಂತ. ದರ್ಶನ್ ಅವರಿಗೆ ಏನಾದರೂ ಅಕಸ್ಮಾತ್ ಏನಾದರೂ ಕೊಲೆ ಪ್ರಕರಣದಲ್ಲಿ ಭಾಗಿಯಾಗಿದ್ದರೆ ಏನಾದರೂ ಬೇಲ್ ಸಿಗುತ್ತಾ ಅಥವಾ ಏನಾದರೂ ಶಿಕ್ಷೆ ಆಗುತ್ತಾ ಅನ್ನೋದು ಇನ್ನೂ ಕೂಡ ಕಾದು ನೋಡಬೇಕಾಗಿದೆ.